ಮಗ ಮಗ.
ಮಾವ ಬನ್ನಿ ಒಳಿಕೆ.
ಚೆನ್ನಾಗಿದ್ಯಾವ?
ಹ್ಞೂ ಬನ್ನಿ ಮಾವ. ಮಾವ ಬನ್ನಿ ಮ್ಯಾಕೆ ಅದೇ ಕಲ್ ಕುತ್ಕೊಂಡಿರಿ, ಬನ್ನಿ ತಗಿ.
ಓ ಇಲ್ಲಾದ್ರೇನು ಸುಮ್ಕಿರ್ಲ, ಇಲ್ಲಾದ್ರೇನು ಇಲ್ಲ ಅವನು
ಒಳಗವ್ರೆ ಮನ್ಗವ್ರೆ.
ಅಲ್ಲ ಕಣವ, ಇದ್ಯಾಕೆ ಹಿಂಗೆ ಮುನ್ಸ್ಕಟ್ಕೊ ಬಂದ್ಬಿಟ್ಟಿದ್ದ ನೀವು? ಅವಳೇನೋ ಬುದ್ಧಿ ಇಲ್ದೇ ಮಾತಾಡ್ತಾಳೆ ಅಂದ್ಬಿಟ್ಟು ಇವನಿಗೂ ಬುದ್ಧಿ ಬೇಡವಾ?
ಯಾಕೆ ಮಾವ ಏನಾಯ್ತು?
ಹೇಳಿಲ್ವಾ ಅವನು?
ಅವ್ರು ಏನು ಹೇಳಿಲ್ಲ ನನಗೆ. ಮಾಮೂಲಿ ಬಂದೆ ಅವರು ಚಿಕನ್ ತತ್ತೀವಿ ಇರು ಇರಿ ಅಂತ ಹಿಂಸೆ ಮಾಡ್ತಿದ್ರು. ಅದಕ್ಕೆ ಇದ್ಬಿಟ್ಟು ನಾಳೆಗೆ ಹೋಗಿರಿ ಇರವ ಅಂದ್ಬಿಟ್ಟು ಹಂಗಂದ್ರಲ್ಲ, ಅದಕ್ಕೆ ಅವರು ಇಲ್ಲ ನಾನು ಹೋಯ್ತೀನಿ ನೀನು ಬೆಳಿಗ್ಗೆ ಬಾ ಅಂದರು. ತಿರ್ಗಾ ಇನ್ನೊಂದು ಗಂಟೆ 2 ಗಂಟೆ ಟೈಮ್ ಬಿಟ್ಕೊಂಡು ಅವರೇ ಬಂದ್ರಲ್ಲ, ಅದಕ್ಕೆ ನಾನು ಏನು ಕೇಳಿಲ್ಲ ಕಣ್ಮವ, ಏನಾಯ್ತು?
ಅಯ್ಯೋ ಅವನು ಮಗನೂ ಜಗಳ ಆಡ್ಕೊಬಿಟ್ಟಾರೆ ಕಣವ, ಜಗಳ ಮಾಡ್ಕೊ ಬಂದ್ಬಿಟ್ಟಾರೆ. ಅಯ್ಯೋ ಭಾನುವಾರ ಆ ಹೆಣ್ಣ ಕಳಿಸ್ಬೇಕು, ಕಳಿಸ್ಕೊಡಿ ಅಂದ್ಕೊಂಡು ಅವ್ರ ಅತ್ತೆ ಬಂದು ಕೇಳ್ಕೊ ಹೋಗವ್ರೆ. ಭಾನುವಾರ ದಿವ್ಸ ಕಳ್ಸಾಗ ಅದಕ್ಕೆ ಮತ್ತೆ ಅಣ್ಣ ಇಲ್ಲ ಅಂದರೆ ಏನನ್ನಕ್ಕಿಲ್ವವ? ಏನನ್ನಕ್ಕಿಲ್ಲ, ಏನೋ ಜಗಳ ಆಡ್ಕೊಬಿಟ್ಟಿರ್ಬೇಕು, ಅದಕ್ಕೆ ಬಂದಿಲ್ಲ ಅನ್ಕೊಳಕ್ಕಿಲ್ವಾ? ಇವನು ಗೊತ್ತಾಗಿಲ್ವಾ? ಅವಳಿಂದೇನು ಇವತ್ತಿಂದ ಅವತ್ತಿಂದನೂ ಹಂಗೆಯೇ. ಈಗ ಅವಳ ಮಕ ನೋಡಬೇಕು, ಸೌಭಾಗ್ಯನ ಮಕ ನೋಡಬೇಕು. ಆ ಹೆಣ್ಣು ಏನು ಅಳ್ತಾ ಕೂತದೆ, ನಮ್ಮ ಅಣ್ಣನೂ ಬಂದಿಲ್ವಲ್ಲ, ನಮ್ಮ ಅತ್ತಿಗೆನೂ ಇಲ್ಲ, ಹೆಂಗಪ್ಪ ಹೋಗ ನಾನು ಅಂತ ಇವನು ಗೊತ್ತಾಕಿಲ್ವವ? ಅವಳು ಮಾತು ಕಟ್ಕೊಂಡು ಹಿಂಗೆಲ್ಲ ಆಡೋ ಚಂದ್ವಾ?
ಇರಿ ಮಾವ ಏಳಿಸುತ್ತೀನಿ. ಮಗ ಮಾವನಿ ಏಳ್ಸೋಗು ಮಗಳೇ. ಹ್ಞೂ ಸರಿ ಅತ್ತೆ ಆಯ್ತು. ಮಾವ ಮಾವ ತಾತ ಬಂದವ್ರೆ ಕರೀತಾವ್ರೆ.
ಯಾವ ತಾತ ಬಾವ?
ತಾತ ಊ ತಾತ.
ಹಾಂ ಹಾಂ ಬರ್ತೀನಿ ಬರ್ತೀನಿ. ಏನಪ್ಪ ಬೈತಾ ಕೂತ್ಕೋ, ಇಲ್ಲ ಆದ್ರೆ ಏನು ಸುಮ್ಕಿಲ್ಲ, ಇದೇನು ಮನೆ ಅಲ್ವಾ? ಊಟಕ್ಕೆ ಕೊಡಲೇ?
ಮಾವ ನಡ್ರಿ ಅದಾವಿ ಊಟ ಮಾಡಿವ್ರಿ.
ಊಟ ಗೀಟ ಏನು ಬೇಡಕತ್ತೆ. ಅಲ್ಲಕಲ್ಲ, ಏನೋ ಅವಳು ಮಾತಾಡ್ತಾಳೆ, ಅವಳು ಅವಳು ಇದ್ದಿದ್ದೆ ತಾನೇ, ಅವಳು ಮಾತು ಕಟ್ಕೊಂಡು ಬಂದ್ಬಿಟ್ಟಿದ್ಯಲ್ಲ ಮಗ. ನಡ್ರಲ್ಲ ಹೋಗದ, ಭಾನುವಾರ ದಿವಸ ಕರೆಯಕ್ಕೆ ಬಂದಾರಂತೆ. ಕರೆಯಕ್ಕೆ ಬಂದ್ರೆ ಕರ್ಕೊ ಹೋಗ್ತಾರೆ ಹೋಗಪ್ಪ. ಗೊತ್ತಿಲ್ಲ ಕಳ್ಸೋಕ್ಕೆ, ಎಲ್ಲನೂ ಗೊತ್ತು, ನೀನು ಎಷ್ಟಿಗೆ ಮಾತಾಡೋಕ್ಕೆ ಕಳ್ಸೋಕೆ ಗೊತ್ತಿಲ್ವಾ? ಕಳ್ಸೋಕ್ಕೂ ಗೊತ್ತು, ಗೊತ್ತಿರೋದಕ್ಕೆ ಹಂಗೆ ಜಬರ್ದಸ್ತಾಗಿ ಮಾತಾಡಿದ್ದು ಕತೆ. ಅವರೆಲ್ಲ ಕಂಡವ್ರು ಏನು ನಮ್ಮನ್ನೇ ನಂಬ್ಕೊಂಡು ಅದೇ ನಮ್ಮಿಂದೇನು ಕೋಳಿ ಬೆಳ್ಕರಿಕಿಲ್ಲ, ಅವ್ರಿಗೆಲ್ಲ ಗೊತ್ತು ಕತೆ ಬಿಡಪ್ಪ, ತಲೆಗೆಡ್ಸ್ಕೊಳ್ಳೋದು ಬೇಡ. ನಡ್ಲ ಮಗ ನಡ್ಲ, ನೀನು ಸುಮ್ಮನೆ ಹಂಗೆ ಆಟ ಮಾಡ್ತಾ ಕೂತ್ಕೊಬೇಡ. ಅವಳ ಮಕ ಎಲ್ಲ ನೋಡಬೇಕು, ಹೆಣ್ಣಿನ ಮಕ ನೋಡು, ಸೌಭಾಗ್ಯನ ಮಕ ಬಾ, ನಿನ್ನ ತಂಗಿ ಮಕ ನೋಡ್ಕೊಂಡು ನಡ್ಲ ಮಗ ನೀನು. ನಾನು ಯಾವತ್ತೊಬ್ಬ ನೋಡುವನು ನನ್ನ ತಂಗಿ ಮಕ ನೋಡ್ಕೊಂಡಿರ್ಬೇಕು ಅಂತಾನೆ ನಾನು ಇದ್ದಿದ್ದು ಕಣಪ್ಪ. ಏನೋ ಅವ್ವ ಏನು ಒಂದು ಮಾತ ಎರಡು ಮಾತ ನನ್ನ ಕಣ್ಣಾರೇ ಇವಳಿಗೆ ಎಷ್ಟೇ ಬೋಯ್ದ್ರು ಏನಂತ ತಲೆಗೆಡ್ಸ್ಕೊಳ್ಳಿಲ್ಲ. ಅಯ್ಯೋ ಬಿಡು, ಬೋದ್ರು ಬೋಲಿ ಆಗೆಲ್ಲ ಇವಳು ಹೊಟ್ಟೆ ಉರ್ಸೋಳಲ್ಲ ಅನ್ಬೋಸ್ಕೊಳ್ಳಿ, ನಮ್ಗೆ ಏನು ಅನ್ಕೊಂಡು ನಾನು ಸುಮ್ಮನಿದ್ದೆ ತಾನೆ. ಇವಾಗ ಬತ್ತ ಬತ್ತ ಅತಿ ಆದರೆ ಅಮೃತನ ವಿಷಯ ಅನ್ನೋದು ಗೊತ್ತಿಲ್ಲಪ್ಪ. ಏನು ಅಡ್ಡದಿಡಿ ಏನು ಹೆಂಗೆ ಬರ್ತದೆ ಬಾಯಿಗೆ ಹೆಂಗೆ ಬರ್ತದೆ ಹಂಗೆ ಮಾತಾಡ್ ಚಂದ್ವಾ ಹೇಳಿ ನೀನೇ. ಮಾತಾಡ್ಬೇಡ್ದು ನಾನು ಸರಿ ಅನ್ನಪ್ಪ, ಚಂದಾಗಿ ಉಗ್ದೀನಿ, ಚಂದಾಗಿ ಉಗ್ದೆ ಮಾತ್ರ ನಿನ್ನ ಅವ್ನ ಮಕನ ಬಡಿಯ ನೀನು ನಾನು ಯಾವಾಗ ಬುದ್ಧಿ ಕಲಿ ಅನ್ಕೊಂಡು ಚಂದಾಗಿ ಉಗ್ದೀನಿಯಪ್ಪ. ಈಗ ಅವ್ಳು ಕೂಟ ಆಡ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ, ಈಗ ಅವ್ರು ಏನಕ್ಕಿಲ್ಲ ಬುಂಡತೇರು ನೋಡು, ತಂಗಿ ಬಿಟ್ಬಿಟ್ಟು ಬಾಂಟಿ ಕಳಿಸ್ಬೇಕಲ್ಲ ಅಂದ್ಬಿಟ್ಟು ಕದ್ದೋಗನೆ ಅಂತ ಅನ್ಸ್ಕೋಬೇಕಾ ನೀನು? ನಡ್ಲ ನೋಡಪ್ಪ, ಏನು ಯಾರು ಏನಾರು ಅನ್ಕೊಳ್ಳಿ, ನಮಗೂ ಮಾನ ಮರ್ಯಾದೆ ಅನ್ನೋದು ಇರ್ತದೆ ಕಣಪ್ಪ, ಸ್ವಾಭಿಮಾನ ಅನ್ನೋದು ಎಲ್ಲರಿಗೂ ಇರ್ತದೆ. ಈಗ ಹೇಳ್ತೀಯಲ್ಲ ನೀನು ಏನು ಆಸ್ತಿ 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 ಅಂತ ಯಾರು ಸತ್ತ ಗೊತ್ಕೋದಾರ? ಹಂಗಾರೆ ಆಸ್ತಿಗೋಸ್ಕರ ನಾನು ಏನು ಮಾಡಿದ್ರು ಇಲ್ಲಿ ಗಂಟ್ಲುವೆ ಆಸ್ತಿಗೋಸ್ಕರ ಮಾಡ್ತಿದ್ದೆ ನಿಮ್ಗೆ ನೋಡ್ಕೊಳ್ಳೋದು, ನನ್ನ ತಂಗಿ ನೋಡ್ಕೊಳ್ಳೋದೆಲ್ಲ ಆಸ್ತಿಗೋಸ್ಕರ ನೋಡ್ಕೊತೀವಿ ಅನ್ಕೊಂಡಿರ್ಬೇಕು ಅವ್ವ. ಆ ಆಸ್ತಿನೂ ಬೇಡ, ನಾವು ನೋಡ್ಕೊಳ್ಳೋದು ಬೇಡ, ನಮ್ಮ ಅವ್ರ ಸವಾಸು ಬೇಡ, ಮನೇನೂ ಅವಳಿಗೆ ಕೊಟ್ಬಿಡಿ, ಆಸ್ತಿನೂ ಅವಳಿಗೆ ಕೊಟ್ಬಿಡಿ. ಉಂಡ್ರೆ ಯಾರು ಉಂಡರು ನನ್ನ ತಂಗಿ ತಾನೇ, ನನಗೇನು ಹೊಟ್ಟೆ ಉರಿ ಇಲ್ಲ ನನಗೆ. ಉಂಕಲ ಅವಳಿಗೇನು ಇಲ್ವಲ್ಲ, ಅದಕ್ಕೆ ಗೊತ್ತಿಲ್ಲ ಇಲ್ಲಿಗೆ. ಅಯ್ಯ ನಡ್ಲಲ್ಲ, ಅವಳಿಗೂ ಬೇಕಾದಂಗೆ ದೇವರು ಕೊಟ್ಟಿರೋತಕ್ಕೆ ಮಾಡಿದ್ಯೇ ನಡಿ. ಅವಳು ನಮ್ಮ ಅಣ್ಣ ಚೆನ್ನಾಗಿರ್ಲಿ, ನಮ್ಮ ಅತ್ತಿಗೆ ಚೆನ್ನಾಗಿರ್ಲಿ ಅಂತಾಳೆ ಹೊರ್ತು ಅವಳು ಆಸ್ತಿ ಪಾಲಿಗೆ ಬಂದಾಳ. ಅವಳು ಬರ್ದವ್ರು ಇವಳು ನಿಮ್ಮ ನಿನ್ನ ಹೆಂಡ್ತಿ ಗೊತ್ತು ಕತ್ತು ಹೋಗಪ್ಪ ಕೊಡೋಕ್ಕೆ, ಹೆಂಗೆ ಕೊಡಬೇಕು ಏನು ಎಂತ ಅಂತ ಗೊತ್ತು, ಕೊಟ್ಕೊಳ್ಳಿ ಹೋಗು, ಚೆನ್ನಾಗಿರ್ಲಿ. ನಾನು ಹೊಟ್ಟೆ ಉರಿ ಮಾಡ್ತೈತೆ ಈಗ ಚೆನ್ನಾಗಿರ್ಲಿ ಅಂತಲೇ ನಾನು ಆಸೆ ಮಾಡ್ತಾ ಇರೋದು. ನನ್ನ ತಂಗಿ ಚೆನ್ನಾಗಿದ್ರೆ ನಮ್ಗೆ ಇನ್ನೇನು ಅದಕ್ಕೆ ತಿನ್ನೇಬೇಕು, ಚೆನ್ನಾಗಿರ್ಲಿ ಹೋಗು. ನಾನು ಅಷ್ಟೊಂದು ಆಸೆ ಮಾಡೋದು, ಇವು ನನ್ನ ತಂಗಿ ನನ್ನ ತಂಗಿ ಅನ್ಕೊಂಡು ನಾನು ಅಷ್ಟು ಆಸೆ ಮಾಡಿದ್ರೆ ಇವು ಏನು ಹಿಂಗೆ ಇವು ಅದೇನೋ ಅಂತಿದ್ರಂತೆ ಹಂಗೆ. ನಮ್ಮ ಎಷ್ಟೇ ಒಳ್ಳೇದಾಗಿದ್ರು ಅರ್ಥ ಮಾಡ್ಕೊಳಕ್ಕಿಲ್ಲ ನೋಡಪ್ಪ. ಅವ್ವ ಆಸ್ತಿ ಬಗ್ಗೆ ಮಾತಾಡಲಿಲ್ಲ, ನಾನು ತಲೆಗೆಡ್ಸ್ಕೊತಿದ್ದಿಲ್ಲ. ಅವಳು ಪಾಲಿಲ್ವ ಮಾಡೋಕ್ಕೆ ಧರ್ಮಕ್ಕೆ ಮಾಡಿ ಅಂದಮೇಲೆ ನೀವೇ ಮಾಡ್ಕೋಗಿ. 2 ಎಕರೆ ನಂಗೆ ಬೇಡ, ಒಂದು ಕುಂಟೆನೂ ಕೇಳಕ್ಕಿಲ್ಲ. ಇವತ್ತಲ್ಲ ಯಾವತ್ತೂ ನಂಗೆ ಕೇಳಕ್ಕಿಲ್ಲ. ದೇಶ ಆಗ್ಲಾಗದೆ ಗೇಕ ಉಣ್ಣಕ್ಕೆ ನಮ್ಗೆ ಗೊತ್ತು, ನಾವು ಉಣ್ತೀವಿ. 1 ಎಕರೆ ಬೇಡ, 2 ಎಕರೆ ನಾವು ಹೆಸ್ರು ಬರೀರಿ, ಚೆನ್ನಾಗಿರೋಗಿ ಸುಮ್ಮನೆ. ನೀವು ಸುಮ್ಮನೆ ನಮಗೆ ಟಾರ್ಚರ್ ಕೊಡ್ಬಿಡಿ. ನಮಗೂ ಮಾಡೋಕೆ ಗೊತ್ತಿತ್ತು, ಆ ಮಾಡಿಸ್ಕೊಳ್ಳೋ ಯೋಗ್ಯತೆನೂ ಇರ್ಬೇಕು ತಾನೆ. ಏನು ಇವಳೆ ಸರಿ, ಏನು ಆಸ್ತಿ ಏನು ಎಷ್ಟು ಎಕರೆ ಸಂಪಾದನೆ, 70 ಎಕರೆ ಮಾಡಿರೋ ಅಡಕಿಲ್ಲ ಹಂಗೆ ಆಡ್ತಾಳೆ ನೀನು ಹೇಳ್ತಿ. ನೀನು ಸುಮ್ಮನೆ ಬೇಜಾರು ಮಾಡ್ಕೊಬೇಕನಪ್ಪ ನೀನು. ನೋಡ್ ಗಾಯತ್ರಿ, ನೋಡಿ ಹೆಂಗೆ ಹೆಂಗೆ ಮಾತಾಡೋನು ಅಂತ.
ನಾನು ಹೇಳ್ದೆ ಕಣ್ಮವ, ನಾನು ಏನು ಮಾಡನೆ, ಅವ್ರು ಹೆಂಗೆ ಅಂತವ್ರೆ, ಯಾವುದೇ ಕಾರಣಕ್ಕೂ ಬೇಡ ಹೋಗೋದು ಅಂತ.
ಮತ್ತೆ ಹೇಳೇ ಇಲ್ಲ ಅಂದಲ್ಲವ ನೀನು?
ಸುಮ್ಮನಂಗಂದೆ, ಅವತ್ತು ಹೆಂಗಂದ್ರು.
ನೀನು ಸುಮಾರಾಗಿ ಸುಳ್ಳು ಕಲ್ತಿದ್ದಿ ಕಂದ್ಬಿಡು. ಹೋರಿ ಬಿಡ್ರವ, ಇಷ್ಟೆಲ್ಲ ಹೇಳಿದ್ಮೇಲೆ ಇನ್ನೇನು ನಾವು ಇನ್ನೇನು ಮಾಡಂಗಿದ್ದದು? ಅರ್ಥ ಮಾಡ್ಕೊಳಕ್ಕಿಲ್ಲ ಅಂದಮೇಲೆ ಇನ್ನೇನೆಲ್ಲ ಮಾಡಂಗಿದ್ದದು? ಆಯಿತು ಇರಪ್ಪ, ಒಟ್ಟು ಚೆನ್ನಾಗಿರಿ, ಎಲ್ಲರೂ ಇರಿ, ಚೆನ್ನಾಗಿರಿ. ಇನ್ನು ನಾವು ಇನ್ನೇನು ಮಾಡೋಕ್ಕಾದದು? ಅದೇನೋ ಬೋಗೆ ಗೀಗೆ ಕೊಡ್ಬೇಕು, ಕೊಟ್ಬಿಟ್ಟು ಚಿನ್ನ ಒಡವೆ ಮಾಡಿ ಕಳ್ಸೋದ ಅಂತಿದ್ಲು. 2 ಎಕರೆನೂ ಕೊಟ್ಬಿಟ್ಟಾಳಂತೆ. ಪಟೇಲಪ್ಪರ ಮನೆಗೆ ಮಾಡ್ಬಿಡೋದ, ದುಡ್ಡಿಗೆ ತೀರ್ಸ್ಕೊಳಂಗೆ ಮಾಡ್ಬಿಡೋದ, ಕಳ್ಸೋದ ಅಂತ ಕುಂತಾಳೆ ಆಟ ಇಟ್ಕೊಂಡು. ಏನೋ ಅಮ್ಮ ಏನೋ ಅದೇ ಮಾಡಿಸಿ ಇದೇ ಮಾಡಿಸಿ ಅಂತ ಏನು ಹೇಳ್ತಾ ಇಲ್ಲ. ಇನ್ನು ದುಡ್ಡು ಕೊಟ್ಟರು ಆಯ್ತದೆ, ನಮ್ಮ ಪ್ರೀತಿ ಇದ್ರೆ ಮಾಡಿಸ್ಬೋದು, ಇಲ್ಲಾಂದ್ರೆ ಬೇಡ ಅಂದ್ರೂ ಅಮ್ಮರೇ ಪಾಪ ಬೇಜಾರು ಮಾಡ್ಕೊಳಕ್ಕಿಲ್ಲ. ಇವಳೇ ಸುಮ್ಮನೆ ಇರ್ತಾ ಇಲ್ವಲ್ಲ, ಅಂದ್ರೆ ಬಾಣ್ ತನಕೆಲ್ಲವ ಬೇಕಾದಂಗೆ ತಂದು ಮಾಡವ್ರೆ. ಈಗಲೂ ನಾವೇನಾರು ಮಾಡಿ ಕಳಿಸ್ನಿಲ್ಲ ಅಂದರೆ ಬೆಲೆ ಇರೋಕ್ಕಿಲ್ಲ ಅಂತಂಗೆ ಅಂತವಳೆ. ಹೋಲಿ ಬಿಡು, ಏನೋ ನಾನು ಹೇಳ್ಬೇಕಾಗಿತ್ತು. ಹಿಂಗೆ 2 ಎಕರೆನೂ ಆಮೇಲಿಂದ ಇನ್ನೊಬ್ರು ಕೊಟ್ಟ ಮೇಲೆ ಬಂದರೆ ಯಾವುದಕ್ಕೂ ಉಪಯೋಗ ಇಲ್ಲ ಮಗ. ನನ್ನ ಮಾತ ಕೇಳು ನಡಿ. 6 ಕಾಸ್ಕಾಗದು 3 ಕಾಸಿಗೆ ಮಾಡಿಬಿಟ್ಟು ಅವೆಣ್ಣ ನಗ್ನಗಿತ ಕಳಿಸ್ಬಿಟ್ಟು ಅದೇನು ಮಾಡ್ಕೊಂಡು ಹೋಗಾಯ್ತದೆ. ಹಿಂದುಳ್ದೆ ಬೇಕಾದ್ರೆ ಅದೇನು ಕೊಡೋಕ್ಕಾಯ್ತದೆ ನಡ್ಲ ಹೇಳದ ಒಂದು ಮಾತು ಹೇಳ್ಬಿಟ್ಟು ಅದೇನು ಸರ್ ಮಾಡೋಕ್ಕಾಯ್ತದೆ. ಹಂಗೆ ಕಟ್ಕೊಂಡು ಕೂತ್ಕೊಂಡ್ರೆ ಆದದ್ಲ ಮಗ, ಹೇಳ್ತೀಯಲ್ಲ ನೀನು. ನಡಿ ನಡಿ. ನೋಡಪ್ಪ, ನಾನು ಹೇಳ್ತಿಲ್ವ ನಿನಗೆ, ಅಯ್ಯೋ 1 ಎಕರೆ ಅಲ್ದ್ರೆ 2 ಎಕರೆಯ ಇನ್ನೊಬ್ರು ಕೊಡೋದಲ್ಲ, ವಾರ ಗುತ್ತಿಗೆ ಮಾಡೋದಲ್ಲ, ಮಾರಾಕೋದು ನಾನು ಕೇಳೋ ಮಗಲ್ಲ ನಾನು. ಒಂದು ಸತಿ ಚಂದ 2 ಸತಿ ಚಂದ ಏನಪ್ಪ, ಏನು ಕೈಲಿ ಬೈಲಿ ಅಂತ ಮಾತಾಡ್ರೆ ಯಾರು ಕೇಳೋರು? ಏನು ಆಸ್ತಿಗೋಸ್ಕರ ಮಾಡ್ತಿದ್ದು ನಂಗೆ ಇಷ್ಟೇನ ನಾನು? ನೀನು ಎಷ್ಟು ಹೇಳೋದು ನೋಡ್ರೆ ನನಗೆ ಒಂದು ಬೇಜಾರಾಗ್ಬಿಟ್ಟು ನನಗೆ ನಿಜವಾಗ್ಲೂ. ಬೇಡ ಹೋಗು, ಅಚ್ಚುಕಟ್ಟಾಗಿ ಇರ್ಲಂತೆ ನನ್ನ ತಂಗಿ ಮಡಿಕೊಂಡು ಚೆನ್ನಾಗಿರಲಿ, ಅವಳಿಗೆ ಬರಿಯಾಗಿ ತಲೆಗೆಡ್ಸ್ಕೊಬೇಡಿ. ಈಗ ಏನೀಗ ನಿನ್ನ ಕೊನೆ ತೀರ್ಮಾನ ಬರೋಕಿಲ್ವ ಹಂಗಾರೆ? ಇಷ್ಟು ಕರೆದ್ರೂ ಬಂದು ಹಿಂಗೆ ಆಟ ಮಾಡ್ತೀಯಲ್ಲ ಮಗ ನೀನು. ಓ ಸರಿ ಬಿಡಪ್ಪ, ಆಯಿತು, ನೀವು ದೊಡ್ಡ ಮನ್ಸರಾಗಿದ್ದೀರಿ, ನಮ್ಮ ಮಾತುಗಳಿಗೆಲ್ಲ ಕೇಳೋದಂಗೆ ಆಗಿದ್ದೀರಿ, ಸರಿ ಬಿಡು ಆಯಿತು. ಅಪ್ಪ ನೀನು ಎಷ್ಟಾರು ಹೇಳು ಏನಾರು ಅನ್ನು, ಸರಿಯಾ? ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಹೂವು ಮಾತಾಡಿರೋ ಮಾತ್ಗಳು ನನಗೆ ಎದೆಗೆ ತಿವ್ದಂಗಾವೆ. ನಮಗೂ ಕೇಳೋಕ್ಕೆ ನಾವು ಮನ್ಸು ಕಣಪ್ಪ, ನಾವು ಏನಂತ ಕೇಳೋದಪ್ಪ? ನಂಗೆ ಬೇಜಾರಾಕಿಲ್ವಪ್ಪ ಹೇಳ್ತೀಯಲ್ಲ ನೀನು. ನೀನೇ ಇದ್ದಲ್ಲ, ನೀನು ಮಾತಾಡಿದ ಮಾತ್ಗಳು ಸರಿ, ಅವ್ವ ಮಾತಾಡಿದ್ದು. ಈಗ ಬಂದರೆ ಅಲ್ಲಿರೋ ತಿನ್ನಗತ್ತಿತ್ತೇವೇನೋ, ಅದಕ್ಕೆ ನಾನು ಕೈ ಕೆಳಗೆ ಬಂದವನೇ ಹಂಗೆ ಹಿಂಗೆ ಅಂತ ಅನ್ಸ್ಕೋಬೇಕಾಯ್ತದ ನಾನು. ನಾನಂತೂ ಬರೀಕಿಲ್ಲ, ನಾನು ಹೋಗು ಏನಾರು ಮಾಡ್ಕೊಳ್ಳಿ. ಸರಿ ಬಿಡಪ್ಪ, ಸರಿ ಬಿಡು, ಬೇಡದಾದ್ಮೇಲೆ ಇನ್ನೇನು ಇನ್ನೆಷ್ಟು ಹಿಂಸೆ ಮಾಡೋದ ನೀನು? ಅವಳು ನಿನ್ನ ತಂಗಿ ಮಕ್ಕ ನೋಡ್ಕೊಂಡು ಬರ್ಬೋದಾಗಿತ್ತು, ಬರೋಕಿಲ್ಲ ಅಂದಮೇಲೆ ನೀನು ನಾವು ಇನ್ನೇನು ಮಾಡಂಗಿದ್ದದು? ಹ್ಞೂ ಗಾಯತ್ರಿ ಬರ್ತೀನಿ ಕಣವ.
ಮಾವ ಊಟ ಮಾಡ್ಕೊಂಡು ಹೋಗಿರಿ ಬನ್ನಿ.
ಯಾವ ಊಟ ಬೇಡ ಏನು ಬೇಡ, ಅವೆಣ್ಣ ಕಳಿಸ್ಬೇಕಲ್ಲಪ್ಪ ಅಂತ ನಮ್ಮ ಟೆನ್ಷನ್ ನಮ್ಗೆ ಕುಂತದ ಈಗ. ಬಿಡು, ನಿಮಗೆ ಅಷ್ಟು ಜವಾಬ್ದಾರಿ ಇಲ್ದದ್ಮೇಲೆ ನಾವು ಇನ್ನೇನು ಮಾಡೋಕ್ಕಾದದು? ನೋಡು, ಒಂದು ಮಾತು ಹೇಳ್ತಾ ಇದ್ದೀನಿ ನೀನು, ಹೇಳಪ್ಪ ಬಾಯ್ ಬಿಟ್ಟು ಹೋಗೋದ ನಡೀರಿ ಅಂತ ಸುಮ್ಮನೆ ಕೂತಿದ್ದೀಯಲ್ಲ.
ನಾನೇನು ಹೇಳನ್ ಮಾವ, ನಾನು ಏನು ಹೇಳೋಣ ಹೇಳಿ? ಇವ್ರಿಗೆ ನೆನ್ನೆಯಿಂದನೂ ಹೇಳ್ದೆ ನಾನು, ನಮ್ಮ ಅವ್ವನೂ ಹೇಳ್ತು. ಈಗ ನಾವಿನ್ನೇನು ಮಾಡಂಗಿದ್ದದು, ಬೇಡ ಅಂತವ್ರಲ್ಲ, ಹೋಗೋದೇ ಬೇಡ ಅವ್ವ, ಬಾಯಿಗೆ ಬಂದಂಗೆ ಮಾತಾಡಿದ್ಲು ಅಂತ ಅಂತ ಕೂತಾರೆ. ಇನ್ನು ನಾವೇನು ಮಾಡಂಗಿದ್ದದು ಮಾವ?
ಅಪ್ಪ, ಅವಳನ್ನ ಕೇಳಿದ್ರೆ ಅವಳೇನು ಹೇಳ್ತಿದ್ದಾಳೆ, ನಾನೇನು ಯಾವಾಗ ಹೇಳ್ತಾಳೆ ನಿನಗೆ ನಾ ಬರೋಕಿಲ್ಲ ಅಂತ? ಇನ್ನೆಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಗಿಲ್ಲಪ್ಪ ನಿನಗೆ. ನಿನ್ನ ಹೆಡ್ತಿ ಹಂಗೆ ಹೆಂಗೆ ಮಾತಾಡ್ಲು? ಅವಳು ಮಾತಾಡೋ ಮಾತಾಡೋ ಮಾತ್ಕೊಳ್ಳಿ ಸರಿ ನಿನಗೆ, ನಾವು ಮಾತಾಡೋ ಮಾತ್ಕೊಳ್ಳಿ ಹಿಡಿಯಕ್ಕಿಲ್ಲ ಅಲ್ಲಪ್ಪ ನಿನಗೆ. ಅಯ್ಯೋ, ಹಿಡ್ದದ ಬಿಟ್ಟದ ಬಿಡಪ್ಪ, ಈಗ ಬರೋಕಿಲ್ಲ ಅಂದಲ್ವಾ, ಇನ್ಯಾಕೆ ಬರೀ ಮಾತು ಬಿಡು, ಬೇಡಕತೆ. ಅಯ್ಯೋ, ಹೆಂಗೋ ಇದ್ದಂಗೆ ಆಯ್ತದಂತೆ. ನಮ್ಮ ಅಪ್ಪ ಇಲ್ಲಿ ಗಂಟೆ ಬಂದವನೇ ಕೇಳ್ಕೊಂಡು ಕರೆಯಕ್ಕೆ ಹೋಗೋದ ಬಿಡೋದ ಅನ್ನೋದು ನಿಮ್ಮಲ್ಲಿ ಬರ್ದೋದ್ಮೇಲೆ ಇನ್ನೇನು ಮಾಡೋಕ್ಕಾದದು ಬಿಡು. ಹೆಂಗೋ ಆಲಿ ಅತ್ತಕ್ಕೆ ಇನ್ನೇನು ಆ ಮುಂಡೆ ಕುಟ್ಲು ಹೊಡೆದಾಡಕ್ಕಾಗಿಲ್ಲ, ನಿಮ್ಮ ಕುಟ್ಲು ಹೊಡೆದಾಡಕ್ಕಾಗಿಲ್ಲ ಕತೆ ನಮಗೆ ಹೇಳೆ. ಹ್ಞೂ, ಅವ್ನಿಗೆ ಹೇಳಕಪ್ಪ ಇದೇನೀಗ ಅವ್ನಿಗೆ ಹೇಳ್ರೆ ಬೇಡ ಅಂದಿದ್ದದ? ಅವಳಿಗೆ ಹೇಳ್ಬಿಟ್ಟೆ ಕಲ, ಕರ್ಕೊ ಬರ್ತೀನಿ ಅಂದ್ಬಿಟ್ಟೆ ಬಂದಿರೋದು. ಬೇಡ ಬೇಡಕತ್, ನಾವು ಬರೋಕಿಲ್ಲಕತ್ ಹೋಗು. ಸರಿ ಬಿಡು, ಆಯಿತು. ಅದೇ ನೀನು ನೋಡಪ್ಪ, ಹೆಂಗೋ ಚೆನ್ನಾಗಿರಿ, ಎಲ್ಲರೂ ಇರಿ, ಚೆನ್ನಾಗಿರಿ, ನಮ್ದು ಹೆಂಗೋ ನಡೀತದೆ ಅತ್ತಾಗೆ.
ಮಾವ ಬನ್ನಿ ಹೋಗಿವ್ರಿ.
ಹೋಗವ, ಹೋಗು ಸಾಕು.
ನನ್ನ ಮೇಲೆ ಕೋಪ ಮಾಡ್ಕೊ ಹೋಯ್ತದಲ್ಲ ಮಾವ.
ಅಯ್ಯೋ, ಬೇಜಾರು ಮಾಡ್ಕೊಂಡು ಮಾಡ್ಕೊಳ್ಳಾಕು. ಅದಕ್ಕೆ ಏನು ಮಾಡ್ಬೇಕೀಗ? ಏನಾದ್ರು ಮಾಡ್ಕೊಳ್ಳೋದು ನಮ್ಗೇನು. ಈಗ ನಾವು ಹೋದ್ರು ಏನೋ ಅಂತ ಅನ್ಕೋತಾ, ಏನೋ 2-3 ದಿವಸ ಇದನ್ನೆಲ್ಲ ತಿನ್ನಕ್ಕೆ ಇಟ್ಟಿರ್ತೀವೇನೋ, ಅದಕ್ಕೆ ಬಂದರು ಅಂತ ಅನ್ಕೋತಾರೆ. ಅನ್ಬೋಸ್ಲಿ ಬಿಡು. ಮತ್ತು ನಾವು ಮಾಡಕ್ಕೆ ನಮ್ಗೆ ಗೊತ್ತಿತ್ತಿಲ್ವ? ನಾನೇನು ಮಾಡೋದು ಬೇಡ ಅಂತ ತಂಗಿಯಾಗೆ ಅನ್ಕೊಂಡಿದ್ನ. ನನಗೆ ಎಷ್ಟು ಬೇಜಾರಾಕಿಲ್ಲ. ಒಳ್ಳೆ ಮಾತಾಡೋದಂದ್ರೆ ಒಂದು ಲೆಕ್ಕಾಚಾರ ಇರಂಗೆ ಮಾತಾಡಬೇಕು. ಏನು ನಮ್ಮಿಂದನೇ ಬೀಳ್ಕರಿತದೆ ನಂಗೆ ಮಾತಾಡಿದ್ರೆ ನಾನು ಹೋಯ್ಕಿಲಕತ್ ಬಿಡು. ಹೋಗೋದು ಬೇಡಕತ್, ನಾಳೆಕಿನ ಕೆಲ್ಸಕ್ಕೆ ಹೋಯ್ತೀನಿ, ಇಲ್ಲೇ ಒಣಂಗೆ ಹೇಳಿನಿ ಬಾ ಅಂತ ಅಂದದೆ, ಹೋಗೋದ ಬಿಡು, ಹೋಯ್ತೀನಿ ಅಂತ ನಾನು. ತಲೆಗೆಡ್ಸ್ಕೊಳ್ಳೋದು ಬೇಡ. ಇನ್ನೊಂದು 4 ದಿವಸ 5-6 ದಿವಸ ನೋಡ್ಬಿಟ್ಟು ಕೆಲಸ ಮಾಡ್ಬಿಟ್ಟು ದುಡ್ಡು ಜೋಡಿಸ್ಕೊಂಡು ಎಲ್ಲಾರು ಬಾಡಿಗೆ ಮನೆ ಮಾಡ್ಕೊಂಡು ಇರೋಕ್ಕಾಯ್ತದೆ. ದೇಶ ಆಗ್ಲಾಗದೆ ಗೇಯ್ತೀವಿ ಏನಾದ್ರು ಎಲ್ಲಿರುವೆ ಹೇಗೆ ಕಣ್ಸ್ ಜೀವನ ನಡೆಸ್ಬೋದು.
ಅಯ್ಯೋ ಕಾಣೆಕಂತೂ ಹೋಗಿ ಅತ್ತಾಗೆ. ಅದೇನು ಕಾಣೆ ಕತೆ, ನಮ್ಮ ಪರಿಸ್ಥಿತಿ ಎಲ್ಲ ಹಿಂಗೆ ಆಯ್ತದೆ ಅಂತ ಕನ್ಸು ಮನ್ಸಲ್ಲ ಅಂದ್ಕೊಂಡಿದ್ದಿಲ್ಲ ಕಣ್ರಿ ನಾನು.
ಬೇಜಾರು ಮಾಡ್ಕೊಬೇಡ ಬಿಡು, ಹಣೆ ಬರ ಕೆಟ್ಟಾಗ ಏನು ಮಾಡೋಕ್ಕಾಗಿಲ್ಲ, ತಲೆಗೆಡ್ಸ್ಕೊಬೇಡ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.